ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಹಿಂದಿನ ತರಗತಿಯಲ್ಲಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳಿಗೆ ಸಂಬಂಧಪಟ್ಟಂತ ಒಂದು ವಿಷಯವನ್ನ ನೋಡಿದ್ದೀವಿ, ನಾಲ್ಕನೇ ಭಾಗವನ್ನ ನೋಡಿದ್ದೀವಿ. ಇವತ್ತಿನ ಈ ತರಗತಿಯಲ್ಲಿ ನಾಲ್ಕು ಎ ಭಾಗ ಅಂತಕ್ಕಂಥದ್ದು ಮೂಲಭೂತ ಕರ್ತವ್ಯಗಳ ಬಗ್ಗೆ, ಅಂದ್ರೆ Fundamental Duties ಅಂತೇಳಿ ನಾವೇನ್ ಮಾಡ್ತೀವಿ, ಕರಿತೀವಿ. ಈ ಭಾಗದ ಬಗ್ಗೆ ಇವತ್ತಿನ ಒಂದು ತರಗತಿಯಲ್ಲಿ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ನಮ್ಮ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಅನ್ನ ಆನ್ ಮಾಡಿಕೊಳ್ಳಿ. ನಾವು ಮುಂದೆ ಯಾವುದೇ ಆ ವಿಡಿಯೋನ ಅಪ್ಲೋಡ್ ಮಾಡಿದ ಸಂದರ್ಭದಲ್ಲಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತದೆ. ಓಕೆ, ಈ ಮೂಲಭೂತ ಕರ್ತವ್ಯಗಳಂತಕ್ಕಂಥದ್ದು ನಾವು ಈಗಾಗಲೇ ಪ್ರಜೆಗಳಿಗೆ ನೀಡಿದಂತ ಮೂಲಭೂತ ಹಕ್ಕುಗಳ ಬಗ್ಗೆ ಏನ್ ಮಾಡಿದ್ವಿ ಅಂದ್ರ ಭಾರತ ಸಂವಿಧಾನದ ಮೂರನೇ ಭಾಗದಲ್ಲಿ ನೋಡಿದ್ದೀವಿ ಅಂತಕ್ಕಂಥದ್ದು. ಈ ಮೂಲಭೂತ ಕರ್ತವ್ಯಗಳು ಅಂದ್ರೆ ಏನಂತಕ್ಕಂಥದ್ದು ನೋಡ್ರಿ. ಇವು ಮೂಲಭೂತ ಕರ್ತವ್ಯಗಳಂತಕ್ಕಂಥದ್ದು ಮೂಲ ಸಂವಿಧಾನದಲ್ಲಿ ಕಂಡು ಬರ್ತಿರ್ಲಿಲ್ಲ ಅಂತಕ್ಕಂಥದ್ದು. ಹಾಗಾದ್ರೆ ಈ ಮೂಲಭೂತ ಕರ್ತವ್ಯಗಳನ್ನ ಯಾವಾಗ ಸೇರ್ಪಡೆ ಮಾಡಲಾಗ್ತದ ಅಂದ್ರೆ ನೋಡ್ರಿ, ಆದ ಕಾರಣದಿಂದಲೇ ಈ ಭಾಗ ನಾಲ್ಕು ಎ ಅಂತೇಳಿ ಒಂದು ಸಬ್ ಆರ್ಟಿಕಲ್ಸ್ ಅಂದ್ರ ಎ ಅಂತಕ್ಕಂಥ ಉಪ ಒಂದು ಭಾಗ ಏನಾಗಿದೆ, ಸೇರ್ಪಡೆಗೊಂಡಿದೆ ಅಂತಕ್ಕಂಥದ್ದು. ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಪ್ರಧಾನಿ ಇಂದಿರಾ ಗಾಂಧಿಯವರು ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಆಂತರಿಕ ತುರ್ತು ಪರಿಸ್ಥಿತಿ ಜಾರಿಗೊಂಡಿರ್ತದ ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ. ಈ ಆಂತರಿಕ ತುರ್ತು ಪರಿಸ್ಥಿತಿ ಜಾರಿಗೊಂಡಂತ ಸಂದರ್ಭದಲ್ಲಿ ಪ್ರಜೆಗಳಿಗೆ ಮೂಲಭೂತ ಹಕ್ಕುಗಳು ಹೆಂಗದವಲ್ಲ ಹಂಗ ಮೂಲಭೂತ ಕರ್ತವ್ಯಗಳನ್ನು ಕೂಡ ನೀಡಬೇಕಂತಕ್ಕಂತ ಒಂದ ಬೇಡಿಕೆಗಳು ಅಥವಾ ಸರ್ಕಾರದ ವಿವೇಚನೆಗೆ ಬರ್ತದ ಅಂತಕ್ಕಂಥದ್ದು. ಆದ್ದರಿಂದ ಮೂಲಭೂತ ಕರ್ತವ್ಯಗಳ ಬಗ್ಗೆ ಅಧ್ಯಯನ ಮಾಡುವ ಸಲುವಾಗಿ ಮೂಲಭೂತ ಕರ್ತವ್ಯಗಳ ಬಗ್ಗೆ ಅಧ್ಯಯನ ಮಾಡುವ ಸಲುವಾಗಿ ಹತ್ತೊಂಬತ್ ನೂರ ಎಪ್ಪತ್ತಾರರಲ್ಲಿ ಒಂದು ಸಮಿತಿಯನ್ನ ನೇಮಕ ಮಾಡಲಾಗ್ತದ.
ಆ ಸಮಿತಿ ಯಾವುದಂದ್ರ ಸರ್ದಾರ್ ಸ್ವರ್ಣ ಸಿಂಗ್ ಸಮಿತಿ. ಸರ್ದಾರ್ ಸ್ವರ್ಣ ಸಿಂಗ್ ಸಮಿತಿ ಅಂತಕ್ಕಂಥದ್ದು ಇದು ಬಹಳ ಇಂಪಾರ್ಟೆಂಟ್ ರೀ. ಪ್ರಶ್ನೆಯನ್ನ ಕೇಳಿದರು, ಮೂಲಭೂತ ಕರ್ತವ್ಯಗಳಿಗೆ ಸಂಬಂಧಪಟ್ಟಂತ ಸಮಿತಿ ಯಾವುದು ಅಂತೇಳಿ ಸರ್ದಾರ್ ಸ್ವರ್ಣ ಸಿಂಗ್ ಸಮಿತಿ ಅಂತಕ್ಕಂಥದ್ದು ಯಾವಾಗ ನೇಮಕವಾಗ್ತದಂದ್ರ ಹತ್ತೊಂಬತ್ ನೂರ ಎಪ್ಪತ್ತಾರರಲ್ಲಿ ನೇಮಕವಾಗ್ತದ. ಇದು ಮೂಲಭೂತ ಕರ್ತವ್ಯಗಳ ಬಗ್ಗೆ ಅಧ್ಯಯನ ಮಾಡಿ ಸರ್ಕಾರಕ್ಕೆ ಶಿಫಾರಸನ್ನ ಮಾಡುವ ಸಲುವಾಗಿ ನೇಮಕಗೊಂಡಿತ್ತಂತಕ್ಕಂಥದ್ದು. ಈ ಸರ್ದಾರ್ ಸ್ವರ್ಣ ಸಿಂಗ್ ಸಮಿತಿಯು ನೇಮಕಗೊಂಡು ಮೂಲಭೂತ ಕರ್ತವ್ಯಗಳ ಬಗ್ಗೆ ಅಧ್ಯಯನ ಮಾಡಿ ಸರ್ಕಾರಕ್ಕೆ ಶಿಫಾರಸನ್ನ ಮಾಡ್ತದ. ಏನಂತೇಳಿ ಶಿಫಾರಸನ್ನ ಮಾಡ್ತದಂದ್ರ, ನೀವೇನ್ ಮಾಡಿ, ಸಂವಿಧಾನಕ್ಕೆ ಒಂದು ಎಂಟು ರೀತಿಯಾದ ಸಂವಿಧಾನಕ್ಕೆ ಎಂಟು ರೀತಿಯಾದ ಮೂಲಭೂತ ಕರ್ತವ್ಯಗಳನ್ನ ಸೇರ್ಪಡೆ ಮಾಡಿ ಅಂತ ಏನ್ ಮಾಡ್ತದಂದ್ರ ಸರ್ಕಾರಕ್ಕೆ ಶಿಫಾರಸನ್ನ ಮಾಡ್ತದ. ಯಾವ ಸಮಿತಿ ರೀ? ಈ ಸ್ವರ್ಣ ಸಿಂಗ್ ಸಮಿತಿ ಅಂತಕ್ಕಂಥದ್ದು. ಎಷ್ಟು ರೀತಿಯಾದ ಮೂಲಭೂತ ಕರ್ತವ್ಯಗಳು? ಎಂಟು ರೀತಿಯಾದ ಮೂಲಭೂತ ಕರ್ತವ್ಯಗಳು. ನಿಮಗೆ ಈಗಾಗಲೇ ಗೊತ್ತಿದೆ, ನಾವು ಯಾವುದೋ ಒಂದು ಹೊಸ ವಿಷಯವನ್ನ ಸಂವಿಧಾನಕ್ಕೆ ಸೇರ್ಪಡೆ ಮಾಡಬೇಕಾದ್ರ ನಾವು ಸಂವಿಧಾನಕ್ಕೆ ತಿದ್ದುಪಡಿಯನ್ನ ಮಾಡಬೇಕಾಗ್ತದ. ಈಗ ಈ ಮೂಲಭೂತ ಕರ್ತವ್ಯ ಅಂತಕ್ಕಂಥದ್ದು ಕೂಡ ಒಂದು ಹೊಸ ವಿಷಯ. ಇದನ್ನ ನಾವ್ ಏನ್ ಮಾಡಾಕತ್ತೀವಿ? ಸಂವಿಧಾನಕ್ಕೆ ಸೇರ್ಪಡೆ ಮಾಡಾಕತ್ತೀವಿ. ಆದ್ದರಿಂದ ನಾವು ಸಂವಿಧಾನಕ್ಕೆ ಏನ್ ಮಾಡ್ಬೇಕಾಗ್ತದಂದ್ರ ತಿದ್ದುಪಡಿಯನ್ನ ಮಾಡ್ಬೇಕಾಗ್ತದ. ಈ ಸಮಿತಿಯು ಎಂಟು ಮೂಲಭೂತ ಕರ್ತವ್ಯಗಳನ್ನ ಸೇರ್ಪಡೆ ಮಾಡಿ ಅಂತ ತಿಳಿಸಿತ್ತು. ಆದ್ರೆ ಸಂವಿಧಾನಕ್ಕೆ ಹತ್ತೊಂಬತ್ತು ನೂರ ಎಪ್ಪತ್ತ ಆರರಲ್ಲಿ ನಲವತ್ತೆರಡನೇ ಸಂವಿಧಾನಾತ್ಮಕ ತಿದ್ದುಪಡಿಯನ್ನ ಜಾರಿಗೊಳಿಸುವುದರ ಮೂಲಕ ಕೆಲವೊಂದಿಷ್ಟು ಮಾರ್ಪಾಡುಗಳನ್ನ ಮಾಡಿ ಹತ್ತು ಮೂಲಭೂತ ಕರ್ತವ್ಯಗಳನ್ನ ಸಂವಿಧಾನಕ್ಕೆ ಸೇರ್ಪಡೆ ಮಾಡಲಾಗ್ತದ. ಪ್ರಶ್ನೆಯನ್ನ ಕೇಳ್ತಾರು, ಯಾವ ತಿದ್ದುಪಡಿಯ ಮೂಲಕ ಮೂಲಭೂತ ಕರ್ತವ್ಯಗಳನ್ನ ಸಂವಿಧಾನಕ್ಕೆ ಸೇರ್ಪಡೆ ಮಾಡಲಾಗಿದೆ ಅಂತೇಳಿ. ನಲವತ್ತೆರಡನೇ ಸಂವಿಧಾನಾತ್ಮಕ ತಿದ್ದುಪಡಿ ಹತ್ತೊಂಬತ್ ನೂರ ಎಪ್ಪತ್ತಾರು. ಈ ನಲವತ್ತೆರಡನೇ ಸಂವಿಧಾನಾತ್ಮಕ ತಿದ್ದುಪಡಿಯನ್ನ ನಾವು ನಲವತ್ತೆರಡನೇ ಸಂವಿಧಾನಾತ್ಮಕ ತಿದ್ದುಪಡಿಯನ್ನ ಮಿನಿ ಸಂವಿಧಾನ ಅಂತೇಳಿ ಕರೆಯಲಾಗ್ತದ. ನಲವತ್ತೆರಡನೇ ಸಂವಿಧಾನಾತ್ಮಕ ತಿದ್ದುಪಡಿಯನ್ನ ಮಿನಿ ಸಂವಿಧಾನ ಅಂತ ಏನ್ ಮಾಡಲಾಗ್ತದ? ಕರೆಯಲಾಗ್ತದ. ಹಾಗಾದ್ರೆ ಇಲ್ಲಿವರೆಗೆ ಪ್ರಸ್ತುತ ನಮ್ಮಲ್ಲಿ ಒಂದು ನೂರ ಆರು ಸಂವಿಧಾನಾತ್ಮಕ ತಿದ್ದುಪಡಿಗಳಾಗಿದ್ದವು. ಆ ಒಂದೂರ ಆರು ಸಂವಿಧಾನಾತ್ಮಕ ತಿದ್ದುಪಡಿಗಳಲ್ಲಿ ನಲವತ್ತೆರಡನೇ ಸಂವಿಧಾನಾತ್ಮಕ ತಿದ್ದುಪಡಿಯನ್ನ ಮಿನಿ ಸಂವಿಧಾನ ಅಂತ ಏನ್ ಮಾಡಲಾಗ್ತದ? ಕರೆಯಲಾಗ್ತದ. ಹಾಗಾದ್ರೆ ಇದೇ ತಿದ್ದುಪಡಿಯನ್ನ ನಾವು ಯಾಕೆ ಮಿನಿ ಸಂವಿಧಾನ ಅಂತೇಳಿ ಕರಿತೀವಿ ಅಂದ್ರ, ಈ ನಲವತ್ತೆರಡನೇ ಸಂವಿಧಾನಾತ್ಮಕ ತಿದ್ದುಪಡಿಯ ಮೂಲಕ ಸಂವಿಧಾನದಲ್ಲಿದ್ದಂತ ಬಹಳಷ್ಟು ವಿಷಯಗಳನ್ನ ನಾವೇನ್ ಮಾಡ್ತೀವಿ ಅಂದ್ರ ಬದಲಾವಣೆಯನ್ನ ಮಾಡಲಾಗ್ತದ ಅಂತಕ್ಕಂಥದ್ದು. ಇಲ್ಲಿವರೆಗೆ ಆದಂತ ತಿದ್ದುಪಡಿಗಳಲ್ಲಿ ಅತಿ ಹೆಚ್ಚು ವಿಷಯಗಳು ಬದಲಾವಣೆಗೊಂಡಂತ ಒಂದು ತಿದ್ದುಪಡಿ ಯಾವುದಂದ್ರ ಅದು ನಲವತ್ತೆರಡನೇ ಸಂವಿಧಾನಾತ್ಮಕ ತಿದ್ದುಪಡಿ ಅಂತಕ್ಕಂಥದ್ದು. ಮೂಲಭೂತ ಕರ್ತವ್ಯಗಳನ್ನ ಸಂವಿಧಾನಕ್ಕೆ ಸೇರ್ಪಡೆ ಮಾಡಲಾಗ್ತದ. ಅದರ ಜೊತೆಗೆ ಆ ಪ್ರಸ್ತಾವನೆಗೆ ಸಮಾಜವಾದಿ, ಜಾತ್ಯತೀತ, ಸಮಗ್ರತೆ ಅಂತಕ್ಕಂಥ ಒಂದು ಪದಗಳನ್ನ ಸೇರ್ಪಡೆ ಮಾಡಲಾಗ್ತದ. ವಿಧಾನಸಭೆ ಮತ್ತು ಲೋಕಸಭೆಯ ಅಧಿಕಾರ ಅವಧಿಯನ್ನ ಐದು ವರ್ಷದಿಂದ ಆರು ವರ್ಷಕ್ಕೆ ಹೆಚ್ಚಳ ಮಾಡಲಾಗ್ತದ. ಅದರ ಜೊತೆಗೆ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗೆ ಇರ್ತಕ್ಕಂಥ ರಿಟ್ ಹೊರಡಿ ಹೊರಡಿಸುವ ಆಜ್ಞೆಗಳನ್ನ ರದ್ದುಪಡಿಸಲಾಗ್ತದೆ. ಹೀಗೆ ಅನೇಕ ವಿಷಯಗಳನ್ನ ಏನ್ ಮಾಡಲಾಗ್ತದ ಅಂದ್ರ ಈ ನಲವತ್ತೆರಡನೇ ಸಂವಿಧಾನಾತ್ಮಕ ತಿದ್ದುಪಡಿಯಲ್ಲಿ ಬದಲಾವಣೆ ಮಾಡಲಾಗ್ತದ. ಆದ್ದರಿಂದ ನಾವು ಇದನ್ನ ಮಿನಿ ಸಂವಿಧಾನ ಅಂತ ಏನ್ ಮಾಡಲಾಗ್ತದ, ಕರೆಯಲಾಗ್ತದ. ಈಗ ನಾವು ನಲವತ್ತೆರಡನೇ ಸಂವಿಧಾನಾತ್ಮಕ ತಿದ್ದುಪಡಿಯ ಮೂಲಕ ಹತ್ತು ಮೂಲಭೂತ ಕರ್ತವ್ಯವನ್ನ ಏನ್ ಮಾಡಿದೀವಿ, ಸೇರ್ಪಡೆಯನ್ನ ಮಾಡಿದೀವಿ. ಆದರೆ ನಮ್ಮಲ್ಲಿ ಪ್ರಸ್ತುತವಾಗಿ ಹನ್ನೊಂದು ಮೂಲಭೂತ ಕರ್ತವ್ಯಗಳು ಕಂಡು ಬರುತ್ತವೆ. ಪ್ರಸ್ತುತವಾಗಿ ಹನ್ನೊಂದು ಮೂಲಭೂತ ಕರ್ತವ್ಯಗಳು ಕಂಡು ಬರುತ್ತವೆ. ಹಾಗಾದ್ರೆ ಈ ಹನ್ನೊಂದನೇ ಮೂಲಭೂತ ಕರ್ತವ್ಯವನ್ನ ಯಾವಾಗ ಸೇರ್ಪಡೆ ಮಾಡಲಾಯಿತು ನೋಡ್ರಿ, ಎರಡ್ ಸಾವಿರದ ಎರಡರಲ್ಲಿ ಎರಡು ಸಾವಿರದ ಎರಡರಲ್ಲಿ ಸಂವಿಧಾನಕ್ಕೆ ಎಂಬತ್ತಾರನೇ ಸಂವಿಧಾನಾತ್ಮಕ ತಿದ್ದುಪಡಿಯನ್ನ ಜಾರಿಗೊಳಿಸುವುದರ ಮೂಲಕ ಹನ್ನೊಂದನೇ ಮೂಲಭೂತ ಕರ್ತವ್ಯವನ್ನ ಸೇರ್ಪಡೆ ಮಾಡಲಾಗ್ತದ. ಈ ಹನ್ನೊಂದನೇ ಮೂಲಭೂತ ಕರ್ತವ್ಯ ಐವತ್ತೊಂದು ಎ ಉಪವಿಧಿ ಕೆ ಯಲ್ಲಿ ಏನ್ ಮಾಡಲಾಗ್ತದ, ಸೇರ್ಪಡೆ ಮಾಡಲಾಗ್ತದ. ಇಲ್ಲಿ ಈ ಎಂಬತ್ತಾರನೇ ಸಂವಿಧಾನಾತ್ಮಕ ತಿದ್ದುಪಡಿಯ ಮೂಲಕ ನಾವು ಮೂಲಭೂತ ಹಕ್ಕಿಗೂ ಒಂದು ಆ ವಿಧಿಯನ್ನ ಏನ್ ಮಾಡಿದೀವಿ, ಸೇರ್ಪಡೆ ಮಾಡಿದ್ವಿ. ಇಪ್ಪತ್ತೊಂದು ಎ ವಿಧಿ ಅಂತಕ್ಕಂಥದ್ದು ಇದೇ ತಿದ್ದುಪಡಿಯ ಮೂಲಕ ಅದು ಆರರಿಂದ ಹದ್ನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನ ನೀಡ್ಬೇಕಂತ ಏನ್ ಮಾಡ್ತದಂದ್ರ ಅದು ತಿಳಿಸ್ಕೊಡ್ತದ. ಅದು ಮೂಲಭೂತ ಹಕ್ಕು ಇಪ್ಪತ್ತೊಂದು ಎ ವಿಧಿಯಲ್ಲಿ ಕಂಡು ಬರ್ತಕ್ಕಂಥದ್ದು. ಇದು ಮೂಲಭೂತ ಕರ್ತವ್ಯ ಅಂತಕ್ಕಂಥದ್ದು ಇದೇನ್ ತಿಳಿಸ್ಕೊಡ್ತದಂದ್ರ ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳನ್ನು ಶಾಲೆಗೆ ಕಳುಹಿಸುವುದು ಪೋಷಕರ ಅಥವಾ ಪಾಲಕರ ಕರ್ತವ್ಯ ಅಂತಕ್ಕಂಥದ್ರ ಬಗ್ಗೆ ಈ ಕರ್ತವ್ಯದಲ್ಲಿರ್ತಕ್ಕಂಥ ಹನ್ನೊಂದನೇ ಮೂಲಭೂತ ಕರ್ತವ್ಯ ತಿಳಿಸ್ಕೊಡ್ತದ. ಹಾಗಾದ್ರೆ ನಾ ಹೇಳಿದೆ, ನಲವತ್ತೆರಡನೇ ಸಂವಿಧಾನಾತ್ಮಕ ತಿದ್ದುಪಡಿಯ ಮೂಲಕ ಹತ್ತು ಮೂಲಭೂತ ಕರ್ತವ್ಯಗಳು, ಎಂಬತ್ತಾರನೇ ಸಂವಿಧಾನಾತ್ಮಕ ತಿದ್ದುಪಡಿಯ ಮೂಲಕ ಹನ್ನೊಂದನೇ ಮೂಲಭೂತ ಕರ್ತವ್ಯವನ್ನ ಸೇರ್ಪಡೆ ಮಾಡಲಾಗ್ತದೆ. ಹಾಗಾದ್ರೆ ಇವನು ಯಾವ ಭಾಗಕ್ಕೆ ಸೇರ್ಪಡೆ ಮಾಡ್ತಾರೋ, ಯಾವ ವಿಧಿಗೆ ಸೇರ್ಪಡೆ ಮಾಡ್ತಾರಂದ್ರ ಸಂವಿಧಾನದ ನಾಲ್ಕು ಎ ಭಾಗದಲ್ಲಿ ಐವತ್ತೊಂದು ಎ ವಿಧಿಯಲ್ಲಿ ಸೇರ್ಪಡೆ ಮಾಡಲಾಗ್ತದ. ಸಂವಿಧಾನದ ನಾಲ್ಕು ಎ ಭಾಗ ಐವತ್ತೊಂದು ಎ ವಿಧಿಗೆ ಏನ್ ಮಾಡಲಾಗ್ತದಂದ್ರ ಸೇರ್ಪಡೆ ಮಾಡಲಾಗ್ತದ. ಹಾಗಾದ್ರೆ ಮೂಲಭೂತ ಕರ್ತವ್ಯಗಳು ಕಂಡು ಬರ್ತಕ್ಕಂತ ಭಾಗ ಯಾವುದಂದ್ರ ನಾಲ್ಕು ಎ ಭಾಗ. ಯಾವ ವಿಧಿ ಅಂದ್ರ ಐವತ್ತೊಂದು ಎ ವಿಧಿ. ಐವತ್ತೊಂದರ ವಿಧಿ ಐವತ್ತೊಂದರವರೆಗಿನ ವಿಧಿಗಳು ರಾಜ್ಯ ನೀತಿ ನಿರ್ದೇಶಕ ತತ್ವಗಳಿಗೆ ಸಂಬಂಧಪಟ್ಟಂತ ವಿಧಿಗಳಾಗಿವೆ ಅಂತಕ್ಕಂಥದ್ದು. ಈ ಐವತ್ತೊಂದು ಎ ವಿಧಿ ಮೂಲಭೂತ ಕರ್ತವ್ಯಗಳಿಗೆ ಸಂಬಂಧಪಟ್ಟಂತ ಒಂದು ವಿಧಿಯಾಗಿದೆ ಅಂತಕ್ಕಂಥದ್ದು. ಹಾಗಾದ್ರೆ ನಿಮ್ಗೆ ಇದರಲ್ಲಿ ಯಾವುದಾದರೂ ಪ್ರಶ್ನೆಗಳನ್ನ ಕೇಳಬಹುದು. ಆ ಹನ್ನೊಂದು ಮೂಲಭೂತ ಕರ್ತವ್ಯಗಳು ಕಂಡು ಬರ್ತಾವ ಅಂತ ಹೇಳಿ ಹನ್ನೊಂದು ಮೂಲಭೂತ ಕರ್ತವ್ಯಗಳು ಯಾವ್ಯಾವ ಅಂದ್ರೆ ನೋಡ್ರಿ, ಮೊದಲನೇದಾಗಿ ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವುದು. ಎರಡು, ಸ್ವತಂತ್ರ ಚಳುವಳಿಯ ಉದಾತ್ತ ಆದರ್ಶಗಳನ್ನ ಪಾಲಿಸುವುದು. ಮೂರು, ಭಾರತದ ಸಾರ್ವಭೌಮತೆ, ಏಕತೆ ಮತ್ತು ಸಮಗ್ರತೆಯನ್ನು ಎತ್ತಿ ಹಿಡಿಯುವುದು ಹಾಗೂ ಕಾಪಾಡುವುದು. ನಾಲ್ಕು, ಕರೆ ಬಂದಾಗ ರಾಷ್ಟ್ರವನ್ನ ರಕ್ಷಿಸುವುದು ಮತ್ತು ದೇಶ ಸೇವೆ ಮಾಡುವುದು. ಐದು, ಸಾಮರಸ್ಯ ಮತ್ತು ಭ್ರಾತೃತ್ವ ಮನೋಭಾವನೆಯನ್ನ ಬೆಳೆಸುವುದು. ಮಹಿಳೆಯರ ಗೌರವಕ್ಕೆ ಚ್ಯುತಿಯುಂಟು ಮಾಡುವ ಆಚರಣೆಗಳನ್ನ ತ್ಯಜಿಸುವುದು. ಆರು, ನಮ್ಮ ಸಮ್ಮಿಶ್ರ ಸಂಸ್ಕೃತಿಯ ಶ್ರೀಮಂತ ಪರಂಪರೆಯನ್ನ ಗೌರವಿಸುವುದು. ಏಳು, ಅರಣ್ಯಗಳು, ಸರೋವರಗಳು, ನದಿಗಳು ಮತ್ತು ವನ್ಯಜೀವಿಗಳನ್ನ ಒಳಗೊಂಡ ನೈಸರ್ಗಿಕ ಪರಿಸರವನ್ನ ರಕ್ಷಿಸುವುದು. ಎಂಟು, ವೈಜ್ಞಾನಿಕ ಮತ್ತು ಮಾನವೀಯ ಗುಣಗಳನ್ನ ಬೆಳೆಸುವುದು ಹಾಗೂ ಸುಧಾರಣಾ ಮನೋಭಾವನೆಯನ್ನ ಅಭಿವೃದ್ಧಿಪಡಿಸುವುದು. ಒಂಬತ್ತು, ಸಾರ್ವಜನಿಕ ಆಸ್ತಿಯನ್ನ ರಕ್ಷಿಸುವುದು ಮತ್ತು ಹಿಂಸೆಯನ್ನ ತ್ಯಜಿಸುವುದು. ಹತ್ತು, ರಾಷ್ಟ್ರದ ಪ್ರಗತಿಗೆ ರಾಷ್ಟ್ರದ ಪ್ರಗತಿಗೆ ಶ್ರಮಿಸುವುದು. ಹನ್ನೊಂದು, ಈ ಹನ್ನೊಂದನೇದು ಈಗಾಗಲೇ ಹೇಳಿದ್ದೀನಿ, ಆರರಿಂದ ಹದ್ನಾಲ್ಕು ವರ್ಷದೊಳಗಿನ ಮಕ್ಕಳನ್ನ ಶಾಲೆಗೆ ಕಳುಹಿಸುವುದು ಪೋಷಕರ ಅಥವಾ ಪಾಲಕರ ಕರ್ತವ್ಯ ಅಂತಕ್ಕಂಥದ್ದು. ಹೀಗೆ ನಮ್ಮಲ್ಲಿ ಹನ್ನೊಂದು ರೀತಿಯಾದಂತಹ ಮೂಲಭೂತ ಕರ್ತವ್ಯಗಳು ಈ ನಾಲ್ಕು ಎ ಭಾಗ ಐವತ್ತೊಂದು ಎ ವಿಧಿಯಲ್ಲಿ ಕಂಡು ಬರುತ್ತವೆ ಅಂತಕ್ಕಂಥದ್ದು. ಇದು ಕೂಡ ಒಂದು ಪ್ರಮುಖವಾದಂತ ಒಂದು ವಿಷಯವಾಗಿದೆ ಅಂತಕ್ಕಂಥದ್ದು. ಇವತ್ತಿನ ಈ ತರಗತಿಯಲ್ಲಿ ಮೂಲಭೂತ ಕರ್ತವ್ಯಗಳ ಬಗ್ಗೆ ನಾವು ಏನ್ ಮಾಡಿದೀವಿ ನೋಡಿದೀವಿ. ಮುಂದಿನ ತರಗತಿಯಲ್ಲಿ ಮುಂದಿನ ಭಾಗವನ್ನ ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.